ಇವ್ರ ಕಾರ್ಯಕ್ಕೆ ಬಂದಂತ PDO ಇರ್ಬೋದು, ಅವರ ಅಸಿಸ್ಟೆಂಟ್ ಎಷ್ಟು ಜನ ಇದ್ದಾರೇನೋ, ಅದೇ ಕಾರ್ಯವನ್ನೇ ಲಯ ಮಾಡಂತ ನೀಚರು ಇವರು. ಹೇಳೋದು ವೇದ, ಹಾಕೋದು ಗಾಳ, ಬಾಯಲ್ಲಿ ಬೆಣ್ಣೆ ಬಗಲಲ್ಲಿ ದೊಣ್ಣೆ. ಇದು ನಾನು ಹೇಳ್ತಾ ಇರೋದಲ್ಲ, ಹಿಂದಿನಿಂದಂತ ನೀಚರಿದ್ದಾರೆ. ಅಂತ ನೀಚರ ಥರನೇ ಕೂಡ ಇವರು ಮಾಡಿ ಸಾರ್ವಜನಿಕರಿಗೆ ಯಾವುದಕ್ಕೋ ವಿಚಾರಕ್ಕಾಗಿ ಬಂದು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡೋಣ ಅಂತ ಬಂದರೆ ಇವರು ಬಾಗಿಲು ಹಾಕಿ ನಿಮ್ಮ ಸಹಕಾರ ಹಡವೆ ಕೆಲಸ ಮಾಡೋಕ್ಕಾಗಿ ಬೇಕು ಅಂತ ಬೋರ್ಡ್ ಹಾಕೊಂಡಿದ್ದಾರೆ ನೀಚರು ಇವರು. ಈಗಲೂ ಕೂಡ ಜನಪ್ರತಿನಿಧಿಗಳು ಅಂತ ಅದು ಯಾರಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ನಮ್ಮ ರಾಜ್ಯಸಭೆ ಸದಸ್ಯರಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ಅವ್ರನ್ನೆಲ್ಲ ಆಯ್ಕೆ ಮಾಡೋರು ಯಾರು? ಸಾರ್ವಜನಿಕರೇ. ಈ ದೇಶದಾದ್ಯಂತ ಬಹಳ ದೊಡ್ಡ ಶ್ರೀಮಂತ, ಅವನಿಗೇನಾದ್ರು 1 ಲಕ್ಷ ಓಟ್ ಐತಾ, ಕೋಟಿ ಓಟ್ ಐತಾ? ಏನೂ ಗತಿ ಇಲ್ಲ, ಬದುಕಲಿಕ್ಕಾಗಿ ಅವನು ನೊಂದುಕಂಡೇ ಜೀವನ ಮಾಡ್ತಾ ಇದ್ದಾನೆ, ಬಹಳ ಬಡವ, ಅವನಿಗೂ ಒಂದೇ ಓಟು. ಇದೇ ನಿಜವಾದ ಪ್ರಜಾಪ್ರಭುತ್ವ. ಆದರೆ ಹಿಂದಿನಿಂದನೂ ಇದೆ, ಬಲಾಢ್ಯ ಹಿ ಪ್ರಜಾಪ್ರಭುತ್ವ, ಬಲಾಢ್ಯ ಹಿ ಪ್ರಭುತ್ವ ಅಂತ ಹೇಳಿ. ಹಾಗೆ ಇಲ್ಲಿ ಆಯ್ಕೆ ಆದಂಥ ನೀಚರು ಕೂಡ ಅವ್ರಿಗೆ ಸಪೋರ್ಟ್ ಕೊಡ್ತಾರೆ ಅಂತ ಅಂದ್ರೆ ಇವರು ನಿಜವಾಗಿ ಮಾನವತಾವಾದಿಗಳಲ್ಲ ಇವರು. ಇಂಥವ್ರನ್ನು ಕೂಡ ಇನ್ನು ಮುಂದಾದರೂ ಜನ ಆಯ್ಕೆ ಮಾಡಿದರೆ ಮೂರ್ಖತನವನ್ನೇ ಇವರೇ ಹುಟ್ಟಾಕ್ದಂಗಾಗುತ್ತೆ. ಅದಕ್ಕಾಗಿ ಜನ ಯಾಕೆ ಯಾವ ಕಾರಣಕ್ಕಾಗಿ ಆಯ್ಕೆ ಮಾಡ್ತಾರೆ ಕೇಳಿದ್ರೆ, ಒಂದು ಇಷ್ಟು ಒಳ್ಳೆ ಕೆಲಸ ಮಾಡಲಿ, ಸಾರ್ವಜನಿಕ ಹಿತಾಸಕ್ತಿ ಅವರಿಗೆ ಇದೆ ಅಥವಾ ಇರಲಿ, ಅದಕ್ಕಾಗಿ ನಾವು ಆಯ್ಕೆ ಮಾಡೋಣ ಅಂತ ಆಯ್ಕೆ ಮಾಡ್ತಾರೆ. ಇಲ್ಲೇ ನೌಕರಿ ಮಾಡಿದಂಥವ್ರು ಕೂಡ ಏನು ಮಾಡಬೇಕು? ಸಾರ್ವಜನಿಕ ಹಿತಾಸಕ್ತಿಗಾಗಿ ನೌಕರಿನೂ ಮಾಡಬೇಕು. ಆದರೆ ಇತ್ತೀಚೆಗೆ ಈ ನೀಚರು ಗ್ರಾಮ ಪಂಚಾಯಿತಿಗಾಗಿ, ನಮಗಾಗಿ ಅಂದರೆ ಇವರಪ್ಪನ ಆಸ್ತಿ ಸಾರ್ವಜನಿಕ.